ಸಾಂದರ್ಭಿಕ ಅನುಕೂಲ ಪಡೆಯಕ್ಕಾಗಬಾರ್ದು ಶರಣಾಗತಿ ನಾವು ಸಂವಿಧಾನಬದ್ಧವಾಗಿ ನಡ್ಕೊಳ್ತೀವಿ ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ನಂಬಿಕೆ ಇಟ್ಟಿದ್ದೀವಿ ಕಾನೂನು ಪ್ರಕ್ರಿಯೆ ಬಗ್ಗೆ ಒಳಪಡ್ತೀವಿ ಮತ್ತು ತನಿಖೆಗೆ ಸಹಕರಿಸ್ತೀವಿ ಅನ್ನೋದು ಶರಣಾಗತಿಯಾಗತ್ತೆ ವೆಪನ್ಸೇ ಕೊಡಲ್ಲ ಅಂದರೆ ಅರ್ಥ ಏನು ಆಗುವಾಗ ಏನುಮೇಲೆ ಕೊಡ್ತಾರೆ ಬಿಜೆಪಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದಾಗ ವೆಪನ್ಸ್ ಇದ್ದಾರೆ ಅಲ್ಲಿಗೆ ಹೇಳಿದೆ ವೆಪನ್ಸ್ ವೆಪನ್ಸ್ನ ಕೊಡದೆ ಮಾಡ್ತೀವಿ ಅಂದರೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡ್ರೆ ಈಗ ನೋಡಿ ನಾವೆಲ್ಲ ಜನಪರ ಚಟುವಟಿಕೆಗಳ ಮೂಲಕ ಜನಪರ ಚಳುವಳಿಕೆಗಳ ಮೂಲಕ ಅವರಿಗೆ ಜನ ಬೆಂಬಲ ಸಿಗದಂತೆ ನೋಡ್ಕೊಂಡ್ವಿ ನಾವು ನಮ್ಮ ಜೀವದ ಹಂಗು ತೊರೆದು ಜನಪರ ಚಟುವಟಿಕೆನೂ ಮಾಡಿದ್ವಿ ಇವರು ಶಾಲೆಗೆ ಬೆಂಕಿ ಹಾಕೋರು ಸೇತುವೆನೇ ಉಡಾಯಿಸೋರು ಬೆದರಿಕೆ ಹಾಕೋರು ಅದರ ನಡುವೆ ನಾವು ಜನಪರ ಕಾರ್ಯನೂ ಮಾಡಿದ್ವಿ ಜನಪರ ಚಳುವಳಿಗಳನ್ನು ಹುಟ್ಟಾಕಿದ್ವಿ ಹಾಕಿದ್ವಿ ಹುಟ್ಟು ಹಾಕಿ ಅವರಿಗೆ ಜನ ಬೆಂಬಲ ಸಿಗದಂತೆ ನೋಡ್ಕೊಂಡ್ವಿ ಈಗ ಅವರು ಹೊರಗಡೆ ಬಂದು ಮತ್ತೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ರೆ ಇವತ್ತು ನಾವು ನಿರ್ಲಕ್ಷ್ಯ ವಹಿಸಿ ನಾಳೆ ಪರಿತಪಿಸ್ಬೇಕಾದಂಥ ಸ್ಥಿತಿ ಬರುತ್ತೆ ಅದಕ್ಕೆ ಮುಖ್ಯಮಂತ್ರಿಗಳೇ ನಿಮ್ಮ ಸಹಾನುಭೂತಿ ಬಡವ್ರ ಪರವಾಗಿದ್ದರೆ ತಪ್ಪಲ್ಲ ನಕ್ಸಲ್ರ ಪರ ಸಹಾನುಭೂತಿ ಇದ್ದರೆ ಅದು ರಾಷ್ಟ್ರಕ್ಕೆ ಹಾನಿ ಮಾಡುತ್ತೆ ಅಲ್ಲ ಈಗೇನೆಂದರೆ ಈಗ ಶಸ್ತ್ರಾಸ್ತ್ರ ಎಲ್ಲಿಟ್ಟಿದ್ದಾರೆ ಇಟ್ಟಿದ್ದಾರೆ ಶಸ್ತ್ರಾಸ್ತ್ರ ಸರಬರಾಜಿಯಲ್ಲಿಂದ ಆಗ್ತಿತ್ತು ಯಾರು ಇವರಿಗೆ ಸಪೋರ್ಟ್ ಮಾಡ್ತಿದ್ದವರು ಇದೆಲ್ಲವೂ ಹೊರಗಡೆ ಬರದೇ ಇದ್ದರೆ ಉಪಯೋಗ ಏನು ಅದರ ಲಾಭ ಏನು ಹೇಳಿ ನೀವು ಹಾಗೆ ಯೋಚನೆ ಮಾಡಿ ಏನು ಲಾಭ ಆಗುತ್ತೆ ಹೇಳಿ ಇದೆಲ್ಲ ಹೊರಗೆ ಬರಬೇಕಲ್ವಾ ನನಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ನಮಗೆ ನಕ್ಸಲ್ ಸಿದ್ಧಾಂತದ ಬಗ್ಗೆ ಸಿಂಪತಿ ಇಲ್ಲ ನಕ್ಸಲ್ರದ್ದು ಪ್ರಜಾಪ್ರಭುತ್ವ ವಿರೋಧಿಯಾದ ನಡೆ ಬಡವ್ರ ಪರ ಅನ್ನೋದು ಮುಖವಾಡ ಮಾತ್ರ ಈಗ ನಿಮಗೆ ಬಡವ್ರ ಪರವಾಗಿ ಏನು ಒಳ್ಳೆಯ ಕೆಲಸ ಮಾಡಿದ್ದಾರೆ ಒಂದು ಆಶ್ರಮ ಕಟ್ಟಿದ ಮನುಷ್ಯ ಬಡವ ನಾಲ್ಕು ಮಕ್ಕಳು ಬಡವನ್ನ ಇಟ್ಕೊಂಡು ಸಾಕಿದ್ದಾರೆ ಒಂದು ಶಾಲೆ ತೆರೆದ ಮನುಷ್ಯ ನಾಲ್ಕು ಜನ ಬಡವರಿಗೆ ಶಿಕ್ಷಣ ಕೊಟ್ಟಿದ್ದಾರೆ ಈಗ ಸತ್ಯಸಾಯಿ ಸಂಸ್ಥೆ ಇದೆ ಬಡವರಿಗೆ ಉಚಿತವಾಗಿ ಹಾರ್ಟ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಉಚಿತವಾಗಿ ಶಿಕ್ಷಣ ಕೊಡ್ತಾಯಿದೆ ಆ ಥರದ್ದೇನಾದ್ರು ರಚನಾತ್ಮಕ ಕೆಲಸ ಮಾಡಿರೋದು ಉದಾಹರಣೆ ಈಗ ಬಾಂಬ್ ಬಿಟ್ಟಿರೋದು ಸೈನಿಕರನ್ನ ಕೊಂದಿರೋದು ನಾಗರಿಕರನ್ನ ಕೊಂದಿರೋದು ರಚನಾತ್ಮಕ ಕೆಲಸ ಅಂತ ಭಾವಿಸೋಕ್ಕಾಗತ್ತಾ ಸೇತುವೆಗೆ ಮೇ ಉಡಾಯಿಸೋ ಸೇತುವೆ ಉಡಾಯಿಸೋದು ಅಭಿವೃದ್ಧಿ ಆಗದನ್ನು ನೋಡ್ಕೊಳ್ಳೋದು ಇದು ದೇಶ ಕಟ್ಟುವ ಕೆಲಸನಾ ಇದು ಯಾವುದು ನಾವು ಸಿ ಇದು ಯಾವುದಕ್ಕೂ ಸಿಂಪತಿ ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ ಆ ವಿಚಾರ ಮುಕ್ತ ಆಗದೆ ಇದ್ದರೆ ಇವರು ಆರೋಗ್ಯದ ಕಾರಣಕ್ಕೂ ಬಂದಿಲ್ ಪ್ಯಾಕೇಜ್ ತಗೊಂಡು ಇನ್ಯಾರೋ ಹೊಸೊಬ್ಬರು ಬಂದು ಆ ವಿಚಾರ ಇಟ್ಕೊಂಡು ಹೊಟ್ರೆ ಆ ವಿಚಾರ ಮುಂದುವರದೆ ಮುಂದುವರಿಯುತ್ತೆ ಹಾಗಾಗಿ ವಿಚಾರವನ್ನು ಬಿಡಿಸೋತ ಕಿತ್ತಾಕ್ಬೇಕು ಆ ವಿಚಾರ ಸಂವಿಧಾನ ವಿರೋಧಿ ವಿಚಾರ ರಾಷ್ಟ್ರ ವಿರೋಧಿ ಐಡಿಯಾಲಜಿ ಐಡಿಯಾಲಜಿ ರಾಷ್ಟ್ರ ವಿರೋಧಿ ಐಡಿಯಾಲಜಿಗೆ ಸಮರ್ಥನೆ ಮಾಡೋದು ಕೂಡ ರಾಷ್ಟ್ರ ವಿರೋಧಿ ಆಗುತ್ತೆ ಮತ್ತು ಸಂವಿಧಾನ ವಿರೋಧಿ ಆಗುತ್ತೆ